ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು.
ನ್ಯಾಯ ಕೊಡಿ ಸ್ಪೀಕರ್ ಅವರೇ, ಅನ್ಯಾಯದ ಪರವಾಗಿ ನಿಲ್ಲಬೇಡಿ.
ಪ್ರಸ್ತಾವ ಹೌದು ಪರವಾಗಿದೆ ಎಂದು ಭಾವಿಸ್ತೇನೆ.
4,000 ಕೋಟಿ ಹಗರಣ, 4,000,
ಪ್ರಸ್ತಾವ ಹೌದು ಪರವಾಗಿದೆ. ಪ್ರಸ್ತಾವಕ್ಕೆ ಒಪ್ಪಿಗೆ ದೊರಕಿದೆ. ಎರಡನೇ ಮತ್ತು ಮೂರನೇ ಖಂಡ ಹಾಗೂ ಅನುಸೂಚಿ ವಿಧೇಯಕದ ಅಂಗವಾದವು.
85,000 ಜನ ಸೈಟ್ಗೋಸ್ಕರ ಅಪ್ಲೈ ಮಾಡಿದ್ದಾರೆ.
ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಭಾಗವಾಗಬೇಕೆಂದು ಸಭೆ ಮುಂದಿರುವ ವಿಷಯ.
85,000 ಜನ ಒಂದ್ ಸೈಟ್ ಕೊಟ್ಟಿಲ್ಲ. ಇವತ್ತು
ಪ್ರಸ್ತಾವದ ಪರವಾಗಿರುವವರು ಹೌದೆಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು.
ಇಡೀ ಮುಖ್ಯಮಂತ್ರಿಗಳು ಕುಟುಂಬ 62 ಕೋಟಿ ಕೇಳ್ತಾರೆ.
ಪ್ರಸ್ತಾವವು ಹೌದೆಂದು ಪರವಾಗಿದೆ ಎಂದು ಭಾವಿಸ್ತೇನೆ. ಪ್ರಸ್ತಾವ ಹೌದು ಪರವಾಗಿದೆ.
Speaker wrong side, speaker wrong side, speaker wrong side, speaker wrong.
ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಅಂಗವಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳು ಮಂಡಿಸೋದು.
ಇರಲಿ ಇರಲಿ ಸುಮ್ಮನೆ ಸಸ್ಪೆಂಡ್ ಆಗಲಿ.
ಮಾನ್ಯ ಮುಖ್ಯಮಂತ್ರಿಗಳು ಮಂಡಿಸುವುದು.
ಸಿಎಂ ರಾಜಭವನ 6 ಗಂಟೆಗೆ ಹೋಗ್ತಾರೆ.
ವಿಧೇಯಕವನ್ನು
ತಾವು 5:45.
ವಿಧೇಯಕವನ್ನು ಪರಿಹಾರಿಸಬೇಕು, ವಿಧೇಯಕವನ್ನು ಅಂಗೀಕರಿಸಬೇಕೆಂದು ಕೋರುತ್ತೇನೆ.
ಏ ಪರವಾಗಿಲ್ಲಪ್ಪ, ಏನ್ ನಮ್ಮವರೇ ಅವರು, ಸ್ಪೀಕರ್ ನಮ್ಮವರೇ, ಇಡೀರಿ, ಅವ್ರಿಗೆ ಇಡೀರಿ, ಪರವಾಗಿಲ್ಲ.
ಪ್ರಸ್ತಾವನೆ ಮಂಡಿಸಲಾಗಿದೆ. ಅದನ್ನು ಈಗ ಸಭೆ ಮತಕ್ಕೆ ಹಾಕುತ್ತೇನೆ.
ನ್ಯಾಯ ಕೊಡ್ಲಿ, ನ್ಯಾಯ ಕೊಡ್ಲಿ.
2020 ಸಾಲಿನ ಕರ್ನಾಟಕ ಧನ ವಿನಿಯೋಗ ಸಂಖ್ಯೆ 2 ವಿಧೇಯಕವನ್ನು ಈ ಸಭೆಯು ಅಂಗೀಕರಿಸಬೇಕು.
ನಾವು ಕೆಪಿಸಿಸಿ ಅಧ್ಯಕ್ಷರು ಮಾಡಕ್ಕೆ ರೆಕಮೆಂಡ್ ಮಾಡ್ಬಿಟ್ಟಿದ್ದೀರಿ ಖಾದರ್ ಸಾಹೇಬ್ರನ್ನ ಕೆಪಿಸಿಸಿ ಅಧ್ಯಕ್ಷರಾಗಕ್ಕೆ ಲಾಯಕ್ ಆಯ್ತು.
ಪ್ರಸ್ತಾವದ ಪರವಾಗಿರುವವರು ಹೌದೆಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವವರು ಇಲ್ಲ ಎಂದು ಸೂಚಿಸಬೇಕು.
ಡಿಕೆ ಶಿವಕುಮಾರ್ ಅವರು ರಾಜೀನಾಮೆ ಕೊಡಬೇಕು.
ಪ್ರಸ್ತಾವ ಹೌದೆನ್ನ ಪರವಾಗಿದೆ ಎಂದು ಭಾವಿಸುತ್ತೇನೆ.
ಡಿಕೆ ಶಿವಕುಮಾರ್ ಅವರು, ಡಿಕೆ ಶಿವಕುಮಾರ್ ರಾಜೀನಾಮೆ ಕೊಡಬೇಕು ಬೇಗ.
ಪ್ರಸ್ತಾವ ಹೌದೆನ್ನ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ ಮತ್ತು ವಿಧೇಯಕಕ್ಕೆ ಅನುಮೋದನೆ ದೊರಕಿದೆ.
ನೀವು ಅಲ್ಲಿ ಆ ಸ್ಥಾನಕ್ಕೆ ಹೋಗ್ಬೇಕು, ಕರೆಕ್ಟ್ ಆಗಿದ್ದೀರ. ಅದಕ್ಕೆ ಏನ್ ನಿಮಿಷ ನಿಮಿಷಕ್ಕೂ ಚೇಂಜ್ ಆಗ್ತಿರಲ್ಲ, ನಿಯಮಾವಳಿ ಎಲ್ಲ ನಿಮಿಷ ನಿಮಿಷಕ್ಕೂ ಚೇಂಜ್ ಆಗ್ತಿರಲ್ಲ.
ಈಗ ನೀವು ಮೊದಲು ನೀವು ಅಲ್ಲಿ ಕೂತ್ಕೊಂಡು ಅಲ್ಲಿ ಅವರು ಆರೋಪ ಮಾಡ್ತೀರಿ, ಅಲ್ಲಿ ಅವರು ಕೂತ್ಕೊಂಡು ನಿಮ್ಮನ್ನು ಆರೋಪ ಮಾಡ್ತೀರಿ, ಆ ಕಡೆಗೆ ಆರೋಪ ಮಾಡಿ ಇಬ್ಬರು ಸೇರಿ ಈಗ ನನ್ನ ಮೇಲೆ ಆರೋಪ ಮಾಡ್ಲಿಕ್ಕೆ ತಾವು ಪ್ರಾರಂಭ ಮಾಡಿದ್ದೀರಿ.
ಹೌದು, ದಲಿತರ ಭೂಮಿ ತಿಂದಿದ್ದೀರಾ, ದಲಿತರ ಹಣ ಇದು, ದಲಿತರ ಭೂಮಿ. ಪಾಪ ದಲಿತರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ದಲಿತರು ಕಂಪ್ಲೇಂಟ್ ಕೊಟ್ಟಿದ್ದಾರೆ,
ನೀವು ಈ ಬಿಲ್ಲಲ್ಲೆಲ್ಲ ಭಾಗವಹಿಸ್ಬೇಕಂತ ನಾನು ಕೇಳಿಕೊಳ್ಳುದು, ನೀವು ಭಾಗವಹಿಸಲಿಲ್ಲ ನೋಡಿ. ಯಾಕೆಂತ ಹೇಳಿದ್ರೆ ಮತ್ತೆ ಮತ್ತೆ ಅಧಿವೇಶನ ಸಿಕ್ಕುದಿಲ್ಲ. ಜನರ ಪರವಾಗಿ ಮಾತಾಡ್ಲಿಕ್ಕೆ ಇವತ್ತು
ದಲಿತರು ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಸದಸ್ಯರು ಸಂಪೂರ್ಣ ಶಿಸ್ತನ್ನ
ಬಹಳಷ್ಟು ಸಮಯ ಅವಕಾಶ ಇದೆ. ದಯವಿಟ್ಟು ತಾವು ಚರ್ಚೆ ಮಾಡಿ.
Speaker one side, one side, one
ಒಂದು ವರ್ಷ 2 ವರ್ಷ ಹಿಂದೆ
ತೆಗೆದುಕೊಳ್ತಾ ಇದ್ದಾರೆ.
side.
ವಿಚಾರ ಇಟ್ಟುಕೊಂಡು ನೀವು ಕೊಟ್ಟ ಆ ಸೈಟ್ನ ಬಗ್ಗೆ ನೀವೇ
ಇಲ್ಲಿ ನಾವು ನೋಡೋ ಹಾಗೆ
ತುಳುನಲ್ಲಿ
ಮಾತಾಡುದು, ನೀವು ಮಾತಾಡೋದಕ್ಕೆ
ಕೆಲವು ಸದಸ್ಯರು
ಕೂಗ್ರಪ್ಪ, ತುಳುನಲ್ಲಿ ಅರ್ಥ ಆಗಲ್ಲ ಅವ್ರ ಕನ್ನಡ,
ಜುಡಿಷಿಯಲ್ ಎನ್ಕ್ವೈರಿ ಹಾಕುದು, ಅಧಿವೇಶನ ನಡೆದು 10 ದಿವಸ ಮುಂದೆ ಹೋಗುದು.
ಈ ಪ್ಲೇ ಕಾರ್ಡ್ಗಳನ್ನ ಹಿಡಿದು ಇವತ್ತೇನು
ಕನ್ನಡ ಅರ್ಥ ಆಗಲ್ಲ
ಈಗ ನಮಗೆ
ಅಶಿಸ್ತನ್ನ
ತುಳು.
ಬಿಲ್ ಪಾಸ್ ಮಾಡಲಿಕ್ಕೆ ಉಪಾಯ ಉಂಟಾ?
ತೋರಿಸ್ತಾ ಇದ್ದಾರೆ.
ನಾನು ಬಿಲ್ ಪಾಸ್ ಮಾಡ್ಬೇಕಲ್ಲ, 2
ಏನು ದುರ್ದೈವದಿಂದ ಈ
ನೋಡಿ ಸೈಟ್ಗಳು,
ದಿವಸ ಇದೆ. ಈ ಬಿಲ್ಗಳು ಇಲ್ಲಿ ಪಾಸ್ ಆಗಿ ಇನ್ನು ವಿಧಾನ ಪರಿಷತ್
ಸದನದ ಘನತೆಯನ್ನ ಗೌರವವನ್ನ
ಸಿಎಂಗೆ ಅಲಾಟ್ ಆಗಿರೋ
ಸಭೆಗೆ
ಕಳೀತಾ ಇದ್ದಾರೆ.
ಸೈಟ್ಗಳು
ಹೋಗಿ ವಿಧಾನ
ಅವ್ರ
14 ಸೈಟು,
ಪರಿಷತ್ತಲ್ಲಿ ಪಾಸ್ ಆಗಿ
ಮೇಲೆ ತಾವು ಕ್ರಮ
ಇಲ್ಲಿದೆ ಡಾಕ್ಯುಮೆಂಟ್, 14
ಮತ್ತೆ ಇಲ್ಲಿ ಬಂದು ಮತ್ತೆ
ತೆಗೆದುಕೊಳ್ಬೇಕಾಗ್ತದೆ.
ಸೈಟ್
ಗವರ್ನರ್ ಆಫೀಸ್ ಹೋಗ್ಬೇಕು.
ನಾನು ತಮ್ಮಲ್ಲಿ
ದಾಖಲೆಗಳು,
ನನ್ನ ಕೆಲಸ
ಅರಿಕೆ
14 ಸೈಟು.
ಮಾಡ್ಬೇಕಲ್ಲ.
ಮಾಡ್ಕೊಳ್ತೇನೆ, ಈ ರೀತಿ
ನಾವು ನೀವು ಹೇಳಿದಾಗೆ ನಾನು ಆರೋಪ ಮಾಡಿದ್ರೆ ಹೇಗಾಗ್ತದೆ?
Bogus conversion,
ಬೇಜವಾಬ್ದಾರಿತನವನ್ನ, ಈ
ನೀವು ಆಲೋಚನೆ ಮಾಡಿ. ಅದಕ್ಕೆ ಮತ್ತೊಮ್ಮೆ
bogus
ರೀತಿಯಾಗಿರ್ತಕ್ಕಂಥ
ಹೇಳ್ತೇನೆ,
conversion, bogus
ಒಂದು ಸಂಪೂರ್ಣ
ತಾವೆಲ್ಲರೂ ಕೂಡ ತಮ್ಮ ತಮ್ಮ ಆಸನಕ್ಕೆ ಹೋಗಿ
denotification, bogus
ನಿಯಮಗಳ ಉಲ್ಲಂಘನೆಯನ್ನ
ಚರ್ಚೆಯಲ್ಲಿ ಬಿಲ್ಲಿಗೆ ಮಂಡನೆ ಆಗಿದೆ, ಅದು
denotification, bogus.
ಮಾಡೋದ್ರ ಮೂಲಕ
ಅವ್ರು ಯಾರು
ಭಾಗವಹಿಸಿ
ಸದನದ
ರಿಜಿಸ್ಟರ್
ಜನರ ಬಗ್ಗೆ ಚರ್ಚೆ ಮಾಡಿ
ಘನತೆಯನ್ನ ಏನು ಮಾಡ್ತಾ ಇದ್ದಾರೆ, ಅವ್ರ
ಮಾಡ್ಕೊಟ್ಟಿದ್ದಾರೆ,
ಇನ್ನಿರುವಂತಹ 2 ದಿನ
ಮೇಲೆ
ಅವ್ರ ಮನೆಯಲ್ಲಿ
ಅಧಿವೇಶನ
ಕ್ರಮ
4 ಜನ ಇದ್ದಾರೆ
ಸದುಪಯೋಗಗೊಳಿಸಲೆಂಬ
ತೆಗೆದುಕೊಳ್ಬೇಕು ಅಂತ ಹೇಳಿ
ಅಣ್ಣ ತಮ್ಮಂದಿರು.
ಕೇಳಿಕೊಂಡು
ನಾನು ತಮ್ಮಲ್ಲಿ ಅರಿಕೆ
ಇವನಿಗೆ
ಈಗ
ಮಾಡ್ಕೊಳ್ತೇನೆ.
ಅಧಿಕಾರನೇ ಇಲ್ಲ.
ಸಭೆಯನ್ನು 10 ನಿಮಿಷ ಕಾಲ ಮುಂದೂಡಲಾಗಿದೆ.
ನನ್ನ ಹತ್ರ ನೋಡಿ ಸರ್ಟಿಫಿಕೇಟ್ ಇದೆ.